ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ ಎಲ್ಲರಿಗೂ ನಮಸ್ಕಾರ. ಸಾಕಷ್ಟು ಸಮಯ ಆಗಿದೆ. ನಾವು 11:30ಗೆ ಬರಬೇಕು ಅಂದರೆ ನಮ್ಮ ಕಾರ್ಯಕರ್ತರು 10 ನಿಮಿಷ 10 ನಿಮಿಷ 10 ನಿಮಿಷ ಅಂತೇಳಿ ಲೇಟ್ ಮಾಡಿದರು. ಇದು ತುಂಬಿತ್ತಂತೆ, ಇನ್ನು ಅವ್ರು ಭಾಳ ಜನ ಬರಬೇಕು ಅಂತೇಳಿ. ದಯವಿಟ್ಟು ಜನ ಕಡಿಮೆ ಇದ್ರೂ ಪರವಾಗಿಲ್ಲ, ನಮ್ಮ ಭಾಷಣ ಯಾವಾಗಲೂ ಶುರುವಾದರೆ ಎಲ್ಲರೂ ಕೂಡ ಭಾಷಣ ಮಾಡೋಕ್ಕಾಗುತ್ತೆ, ಜನರು ಕೂಡ ಕುತ್ಕೊಂಡು ಕೇಳಲಿಕ್ಕಾಗುತ್ತೆ. ಇವತ್ತು ನಮ್ಮ ತಂದೆಯವರು 1990ನೇ ಇಸ್ವಿಯೊಳಗೆ ಭಾರತೀಯ ಜನತಾ ಪಕ್ಷದ ಚಿತ್ರದುರ್ಗ ಭಾರತೀಯ ಜನತಾ ಪಕ್ಷದ ತಾಲೂಕಿನ ಉಪಾಧ್ಯಕ್ಷರಾಗಿದ್ದರು. ಅದಾದಮೇಲೆ 96ನೇ ಇಸ್ವಿ ಒಳಗೆ ನಮ್ಮ ಸಾಧುಬೀರಿ ಸಮಾಜದ ಅಧ್ಯಕ್ಷರಾಗಿದ್ದರು. ಸಂಘದವರು ಮತ್ತು ಮುಖಂಡರುಗಳು ಸೇರಿ ಮಲ್ಲಿಕಾರ್ಜುನಪ್ಪನವರಿಗೆ ಕೊಟ್ಟರೆ ಇದನ್ನು ಭಾರತೀಯ ಜನತಾ ಪಕ್ಷ ಅಧಿಕಾರ ಹಿಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ 96ನೇ ಇಸ್ವಿ ಒಳಗೆ ನಮ್ಮ ತಂದೆಗೆ ಕೊಟ್ಟರು. ಬಹುಶಃ ಮೊದಲನೇ ಸಾರಿ 98,000 ಮತಗಳ ಹತ್ರದಿಂದ ಜಯಭೇರಿ ಆದರು. ಎರಡನೇ ಸಾರಿ ಮತ್ತೆ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು 10,500ರಿಂದ ಸೋತರು. ಮೂರನೇ ಸಾರಿ 16,500 ಓಟ್ನಲ್ಲಿ ಮತ್ತೆ ಇದೇ ಕ್ಷೇತ್ರದಿಂದ ಲೋಕಸಭಾ ಸದಸ್ಯರಾದರು. ನಮ್ಮ ತಂದೆಯರು ತೀರಿದ ಮೇಲೆ ಅವರ ಕೈಲಾಸ ಸಮರೊಂದಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಮ್ಮ ವೆಂಕಯ್ಯ ನಾಯ್ಡುಜಿ ಅವರು ಬಂದಿದ್ದರು, ಯಡಿಯೂರಪ್ಪನವ್ರು ಬಂದಿದ್ದರು, ಅನಂತಕುಮಾರ್ ಬಂದಿದ್ದರು, ಬಸವಗೌಡ ಪಾಟೀಲರು ಕೂಡ ಬಂದಿದ್ದರು. ಅವತ್ತು ವೆಂಕಯ್ಯ ನಾಯ್ಡು ಅವರು ತುರ್ತಾಗಿ ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ಇರೋದ್ರಿಂದ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಪ್ರೆಸ್ ಮೀಟ್ ನಮ್ಮನೆಗೆ ಇಟ್ಕೊಂಡ್ರು. ಆ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಮಲ್ಲಿಕಾರ್ಜುನಪ್ಪನವ್ರನ್ನ ತಂತರ ಅವ್ರ ಮಗ ಸಿದ್ದೇಶ್ವರ ಅವರೇ ಮುಂದಿನ ಅಭ್ಯರ್ಥಿ ಆಗಬೇಕು ಅಂತ ಘೋಷಣೆ ಮಾಡಿದರು. ಅಲ್ಲಿವರೆಗೂ ಕೂಡ ರಾಜಕೀಯದಲ್ಲಿ ನಮ್ಮ ತಂದೆ ಚುನಾವಣೆ ಮಾಡ್ತಿದ್ದೆ ಹೊರತು ದಾವಣಗೆರೆಗೆ ಯಾವುದೂ ಕೂಡ ನನಗೆ ಸಂಪರ್ಕ ಕಡಿಮೆ ಇತ್ತು. ಅದಾದಮೇಲೆ 2004ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಲೋಕಸಭಾ ಸದಸ್ಯನಾದೆ. ಸದಸ್ಯ ಆದಮೇಲೆ ನಾನು ನಮ್ಮದೊಂದು ಗುರಿ ಏನಾರ ಮಾಡಿ ನಮ್ಮ ಇವ್ರು ಹೇಳಿದಾಗೆ ಪಂಚವಟಿ ಅಂತೇಳಿ ನಮ್ಮ ಏನು ಇವತ್ತು ಹಾಸ್ಪಿಟ್ಲ್ ಇದೋ ಅಪೋಲೋ ಹಾಸ್ಪಿಟ್ಲ್, ಆ ಜಾಗದಲ್ಲಿ 3 ಬಾರಿ ಮೀಟಿಂಗ್ ಆಯಿತು.
ವೆಂಕಯ್ಯ ನಾಯ್ಡು ಬರೋರು, ಮತ್ತೆ ವಿರೋಧ ಪಕ್ಷ ನಾಯಕರು ಯಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಗೊಂದಲ ಬೆಳೆದ ಅನಂತಕುಮಾರ್ಗೂ ಯಡಿಯೂರಪ್ಪನವ್ರಿಗೆ ವಾಪಸ್ ಹೋಗೋರು. ಅದನ್ನೆಲ್ಲ ನಾನು ನೋಡಿ ಯಡಿಯೂರಪ್ಪನವ್ರ ಹೇಳಿದೆ, ಸರ್ ನೀವು ಉಪಮುಖ್ಯಮಂತ್ರಿ ಆಗ್ರಿ, ಕುಮಾರಸ್ವಾಮಿ ನಾನು ಮಾತಾಡಿದ್ದೀನಿ, ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂದೆ. ಏ ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಉಪಮುಖ್ಯಮಂತ್ರಿ ಆಗ್ಬೇಕು, ನಾನು ಆಗಲ್ಲ, ನಾನು 78 ಸೀಟ್ ಅದ್ವಿ ಅಂತ ಯಡಿಯೂರಪ್ಪನವರು ಹಠ ಮಾಡಿದರು. ಸುಮ್ಮನಾದೆ ನಾನು. 2006ನೇ ಇಸ್ವಿಯಲ್ಲಿ ಅವರೇ ಫೋನ್ ಮಾಡಿದರು ನನಗೆ, ಎಲ್ಲದಿಯಪ್ಪ ಅದು ಊರಲ್ಲದೀನಿ ಅಂದೆ, ಶಿಕಾರಿಪುರದಾಗ ಅದೀನಿ, ಬಾಯಿಲಿ ನೀನು ಅಂತ. ನಾನು ಹೋದೆ ಒಬ್ಬನೇ, ನಮ್ಮ ಡ್ರೈವರ್ ಕರ್ಕೊಂಡು, ಬಹುಶಃ ಪ್ರಭುನೇ ಬಂದಿದ್ದ ಅಂತ ಕಾಣ್ತದೆ. ಅಲ್ಲಿ IB ಒಳಗೆ ಯಡಿಯೂರಪ್ಪನವರು ಮತ್ತು CM Udasi ಅವರಿಬ್ಬರು ವಾಕ್ ಮಾಡ್ತಾಯಿದ್ರು. ಏನು ಸರ್ ಅಂದೆ, ಇಲ್ಲಪ್ಪ ನೀನು ಹೇಳಿದ್ದಲ್ಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗ್ಬೇಕು ಅಂತ, ಈಗ ಕೇಳ್ತೀಯ ಅಂದರು. ಸರ್ ನೀವು ಉಪಮುಖ್ಯಮಂತ್ರಿ ಆಗಿ ತಯಾರಾಗಿದ್ದರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿ ಆಗ್ತಾರೆ, ಫೋನ್ ಮಾಡಿ ಮಾತಾಡ್ತೀನಿ ಅಂದೆ. ಮಾತಾಡು ಅಂದರು. ಅಲ್ಲಿಂದಲೇ ನಾನು ಫೋನಲ್ಲಿ ಮಾತಾಡಿದೆ. ಅಯ್ಯೋ ನಿಮ್ಮ ಯಡಿಯೂರಪ್ಪ ಒಪ್ಪಬೇಕಲ್ಲಪ್ಪ ಅಂತ ಕುಮಾರಸ್ವಾಮಿ ಅವ್ರು ಹೇಳಿದರು. ಇಲ್ಲ ಸರ್ ಒಪ್ಪಿದ್ದಾರೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ ಪಕ್ಷ ನಾನು ಕಟ್ಟಿದ ವಿಷಯದಾಗೆ ಹೇಳಲೇಬೇಕಾಗ್ತದೆ. ಇಲ್ಲಿವರೆಗೂ ನಾನೇನು ಹೇಳಿದ್ದಿಲ್ಲ, ಆದರೆ ಅನಿವಾರ್ಯವಾಗಿ ಹೇಳಲೇಬೇಕಾಗಿದೆ. ಅವತ್ತು ದಿವಸ ಅವರು ಹೇಳಿದರು ಕುಮಾರಸ್ವಾಮಿ ಅವರು, ಇಲ್ಲ ಸರ್ ಇಲ್ಲೇ ಇದ್ದಾರೆ, ನೀವು ಬೇಕಾದ್ರೆ ಒಪ್ಕೊಂಡಿದ್ದಾರೆ ಮಾತಾಡ್ರಿ ಅಂತ ಕೊಟ್ಟೆ. ಮಾತಾಡಿದರು. ಬೆಳಿಗ್ಗೆ ಬರ್ರಿ ಅಂತ ಹೇಳಿದರು. ಅವಾಗ ಉದಾಸಿ ಅವರಿದ್ದರು, CM Udasi ಅವರು. ಇವತ್ತಿಲ್ಲ ಪಾಪ ಅವರು. ನಿಮಗೆಲ್ಲ ವಿಟ್ನೆಸ್ ಕೊಡಬೇಕು ಅಂದರೆ ಇಲ್ಲ, ಈಗ ಯಡಿಯೂರಪ್ಪನೇ ಕೊಡಬೇಕು, ಇಲ್ಲ ಅಂದರೆ CM Udasi ಅವರು ಮನೆಗೆ ಹೋದ್ಮೇಲೆ ಅವ್ರ ಮಗ ಶಿವಕುಮಾರ್ ಉದಾಸಿಗೆ, ಇಲ್ಲ ಹಿಂಗೆ ಸಿದ್ದೇಶಿ ಬಂದಿದ್ದು ಹಿಂಗೆ ಮಾತಾಡಿದರು, ನಮ್ಮ ಸರ್ಕಾರ ಆಗುತ್ತೆ ಅಂತ ಅವತ್ತೇ ಹೇಳಿದ್ದಾರೆ. 2006ನೇ ಇಸ್ವಿ ಒಳಗೆ CM ಉದಾಸಿಗೆ, ಉದಾಸಿ ಮಗ ಶಿವಕುಮಾರ್ ಉದಾಸಿಗೆ ಉದಾಸಿ ಅವರು ಹೇಳಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ನಾವು ಉಪಮುಖ್ಯಮಂತ್ರಿ ಆದರು, ಕುಮಾರಣ್ಣ ಮುಖ್ಯಮಂತ್ರಿ ಆದರು. ಅದಾದಮೇಲೆ ಅವ್ರ ಕುರ್ಚಿ ತ್ಯಾಗ ಮಾಡ್ಬೇಕಾದ್ರೆ ಸ್ವಲ್ಪ ನಿಮಗೆ ಗೊತ್ತಾಯ್ತು, ಈ ಮಾಧ್ಯಮದವರು ಯಾರಿಗೆ ಕುರ್ಚಿ ಯಾರಿಗೆ ಕುರ್ಚಿ, ಅವ್ರಿಗೆ ಅನ್ಯಾಯ ಆಗುತ್ತೆ ಅನ್ಯಾಯ ಆಗುತ್ತೆ ಯಡಿಯೂರಪ್ಪಗಂತ ಬಿಂಬಿಸಿದರು. ಅಷ್ಟೆಲ್ಲ ಬಿಂಬಿಸಿ ಇಡೀ ರಾಜ್ಯದ ವಾತಾವರಣನೇ ಚೇಂಜ್ ಆಗಿ ಎಲ್ಲ ಸಮಾಜದ ಜನ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಬೇಕು, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಆಸೆಯಿಂದ ಓಟ್ ಹಾಕಿದ್ರು ಜನ. ಓಟ್ ಹಾಕಿದ್ರೆ ಎಷ್ಟು ಬಂತು? 110 ಸೀಟ್ ಬಂತು. ಬಹುಮತ ಬರಲ್ಲ ನಮಗೆ. ಅವು ನಮ್ಮ ಜಿಲ್ಲೆ ಒಳಗೆ 4 ಜನ ಇಂಡಿಪೆಂಡೆಂಟ್ ಗೆದ್ದಿದ್ರು. ಅನಂತಕುಮಾರ್ ಫೋನ್ ಮಾಡಿದರು, ನೋಡುವ ನಿಮ್ಮ ಜಿಲ್ಲೆ ಒಳಗೆ 4 ಜನ ಇಂಡಿಪೆಂಡೆಂಟ್ ಗೆದ್ದರೆ ನಿನಗೆಲ್ಲ ಅವರು ಪರಿಚಯರು, ನಿನಗೆ ಆತ್ಮೀಯರು, ನೀನು ಕರ್ಕೊಂಬರ್ಬೇಕು ಅಂದರು. ಆಯ್ತು ಸರ್, ನಾನು ಪ್ರಯತ್ನ ಮಾಡ್ತೀನಿ ಅಂದೆ. ಮತ್ತೆ 8 ಗಂಟೆಗೆ ವೆಂಕಯ್ಯ ನಾಯ್ಡು ಮಾಡಿದರು, ಯಡಿಯೂರಪ್ಪ ಮಾತಾಡಿದ್ರು, ಅನಂತಕುಮಾರ್ ಎಲ್ಲರೂ ಸೇರಿ ಮಾತಾಡಿದ್ರು ಒಂದೇ ಫೋನ್ನಾಗೆ. ಇಲ್ಲ ಸರ್, ಏನಾರ ಆಗಲಿ ನಾನು ಕರ್ಕೊಂಬರ್ತೀನಿ ಅಂತೇಳಿ ಬೆಳಿಗ್ಗೆ ಕರ್ಕೊಂಡು 3 ಜನ ಹೋದ್ಮೇಲೆ ಸರ್ಕಾರ ಆಯ್ತು ಅವತ್ತು. ಅವತ್ತು ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡೋಕ್ಕೂ ಕೂಡ ನಂದು ಒಂದು ಕೊಡುಗೆ ಇದೆ. ಇವತ್ತು ವಿಶೇಷವಾಗಿ ಮೊನ್ನೆ ರವೀಂದ್ರನಾಥ್ ಅವರು ಹುಟ್ಟುಹಬ್ಬಗೆ ಭಾಳ ಜನ, ಯಾಕಂದ್ರೆ ಜನ ತಪ್ಪು ತಿಳ್ಕೊಂತಾರೆ ನನ್ನ ಮೇಲೆ, ಭಾಳ ಜನ ಕೇಳ್ತಾರೆ, ನೀರು ಕೊಡ, ನೀವೇನೋ ಹೇಳಿಕೆನೇ ಹೇಳೋದಿಲ್ಲ ಟಿವಿಗೆ, ಟಿವಿಯವರು ಕೇಳ್ತಾರೆ ಏನೇನು ಹೇಳೋದೇ ಇಲ್ಲ ಅಂತ. ನಾನು ಬ್ರೇಕಿಂಗ್ ನ್ಯೂಸ್ ಕೊಡೋಣಲ್ಲಪ್ಪ ಹೋಗು ಅಂತ ಹೇಳ್ತೀನಿ. ನಿನ್ನೆಯಿಂದ ಟಿವಿಯವ್ರಂತೂ ಬಂದೇ ಬಂದರು ಬೆಳಿಗ್ಗೆ, ನಾನು ಕೊಡಲಿಲ್ಲ ಅವ್ರಿಗೆ ಯಾರಿಗೂ ಕೂಡ. ಅನಿವಾರ್ಯವಾಗಿ ಜನ ಅವ್ರು ಹೇಳಿದ್ದನ್ನು ಏನು ಹೇಳಲ್ಲಲ್ಲ ಸಿದ್ದೇಶಣ್ಣ ಅಂತ ತಪ್ಪು ತಿಳ್ಕೊಂತಾರೆ. ಕೇಳಿದಾರೆ ನನಗೆ ಭಾಳ ಜನ, ಇದನ್ನು ಹೇಳಲೇಬೇಕಾಗ್ತದೆ ನಾನು. ಅವತ್ತು ರವೀಂದ್ರನಾಥ್ ಹುಟ್ಟುಹಬ್ಬದಲ್ಲಿ ಯಡಿಯೂರಪ್ಪನ ಕರೆಸಿದ್ರು. ಯಾರೋ ಒಬ್ಬ ಪುಣ್ಯಾತ್ಮ ಹೇಳ್ದ, ಉಂಡು ತಿಂದು ಸಾವಿರಾರು ಕೋಟಿ ರೂಪಾಯಿ ಮಾಡ್ಕೊಂಡಿದ್ದಾರೆ ಅಂತೇಳಿ. ನಾನು ವೇದಿಕೆ ಮೇಲೆ ನಿಮ್ಮೆಲ್ಲರ ಮೇಲೆ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ, ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಊಟ ಮಾಡಿರ್ಬೋದು, ನಾನು ಊಟ ಮಾಡಿರ್ಬೋದು, ಅವರು ಊಟ ಮಾಡಿರ್ಬೋದು, ಬಿಟ್ಬಿಡ್ರಿ, ಅದು ಉಂಡು ತಿನ್ನೋದು ಪ್ರಶ್ನೆ ಅಲ್ಲದು. ಆದರೆ ನಾನು 1000 ರೂಪಾಯಿದು ಏನಾರ ಸ್ವಂತಕ್ಕೆ ಯಡಿಯೂರಪ್ಪನಿಂದ ಮಾಡಿಸ್ಕೊಂಡಿದ್ದೆ, ನಾನು ಇವತ್ತೇ ರಾಜಕೀಯ ನಿವೃತ್ತಿ ಆಗ್ಬಿಡ್ತೇನೆ. ಯಾರೋ ತಪ್ಪು ತಿಳ್ಕೊಂಡಿದ್ದಾರೆ ಭಾಳ ಜನ, ಕಾಲೇಜ್ ಕಟ್ಟಿದ್ದು ಅವರಿಂದಲೇ, ಫ್ಯಾಕ್ಟ್ರಿ ಮಾಡಿದ್ದು ಅವರಿಂದಲೇ ಅಂತ. ನಾವು 2000ನೇ ಇಸ್ವಿ ಒಳಗೆ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆಗ ಒಂದು ಕಮಿಟಿ ಮಾಡಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದರು. ನಮ್ಮ ತುಮಕೂರಿನ MP GS Basavaraj ಅವರು, ನೀನು ಮಲ್ಲಿ ನಮ್ಮ ತಂದೆಯರಿಗೆ ಹೇಳಿದರು, ನೀವು ಡೆಲ್ಲಿ ಒಳಗೆ ಕೆಲಸ ಮಾಡಿಸ್ಕೊಡ್ರಿ, ರಾಜ್ಯದಲ್ಲಿ ನಾನು ಮಾಡಿಸ್ಕೊಡ್ತೀನಿ ಅಂತ. ಡೆಲ್ಲಿ ಒಳಗೆ ಪರ್ಮಿಷನ್ ಕೊಡಿಸಿದ್ರು AICTE. ಇಲ್ಲಿ ರಾಜ್ಯದಲ್ಲಿ ಇವರು ಕೂಡ ಹೇಳಿದರು ಬಸವರಾಜಪ್ಪರು. ಆಮೇಲೆ ಈ ಒಂದು ಕಾಲೇಜನ್ನು ಪರ್ಮಿಷನ್ ಕೊಟ್ಟಿದ್ದು ಅವಾಗ ಜಿ ಪರಮೇಶ್ವರ್ ಅವರು ಶಿಕ್ಷಣ ಮಂತ್ರಿ ಆಗಿದ್ದು ಅಂತ ಕಾಣ್ತತೆ. ಅವ್ರ ಮನೆಗೂ ಕೂಡ ನಾವು ಹೋಗಿದ್ವಿ. ಪಾಪ ಒಂದೇ ಮಾತಿಗೆ ಅವರು ಮಂಜೂರಾತಿ ಮಾಡಿ ಕೊಟ್ಟರು.
ಆಮೇಲೆ KIADB ಹಿಂದ್ಗಡೆ 38 ಎಕರೆ ಜಾಗ ತಗೋಬೇಕಾದ್ರೆ 2003 ಅಥವಾ 2ನೇ ಇಸ್ವಿ ಇರ್ಬೋದು. ಅದನ್ನು ಕೂಡ ನಾವು ಕೇಳಿದ್ವಿ, ನಮಗೆ ಶಿಕ್ಷಣ ಕೊಡ್ರಿ ಅಂತ. ಶಿಕ್ಷಣ ಕೊಡ್ರಿ ಅಂತ ಹೇಳಿದಾಗ ಅವಾಗ ಮುಖ್ಯಮಂತ್ರಿ ನಾವು ಅರ್ಜಿ ಕೊಟ್ವಿ SM Krishna ಅವರಿಗೆ. ಅವರು ಒಂದು ಸಬ್ ಕಮಿಟಿ ಅಂತ ಮಾಡಿದ್ರು, ಸಬ್ ಕಮಿಟಿಗೆ ಕಳಿಸಿದರು. ಸಬ್ ಕಮಿಟಿ ಒಳಗೆ MP Prakash ಅವರು, PGR Scindia ಅವರು ಮತ್ತು ಪರಮೇಶ್ ಅವರು, ಇನ್ನೊಂದಿಬ್ಬರು ಯಾರೋ ಇದ್ರು, ಸಿದ್ದರಾಮಯ್ಯನವರು, ಇನ್ನೊಬ್ರು ಯಾರೋ ಇದ್ದರು. ಇವರು ಹತ್ರ ಸಬ್ ಕಮಿಟಿ ಮೀಟಿಂಗ್ ಇದ್ದ ನಾನು ಹೋದೆ. ನಾನು ಒಬ್ಬನೇ ಹೋಗಲ್ಲ, ನಮ್ಮವ್ರು BT ಚನ್ನಬಸಪ್ಪವ್ರನ್ನ ಕರ್ಕೊಂಡು ಹೋಗಿದ್ದೆ. ಅವ್ರ ಕೇಂದ್ರ ಅವ್ರಿಗೆ MP Prakash ಭಾಳ ಆತ್ಮೀಯರಾಗಿದ್ದರು. ಅವಾಗ ಸರ್ ಇದೊಂದು ಕೆಲಸ ಮಾಡಿಕೊಡ್ರಿ ಅಂತ ಚನ್ನಬಸಪ್ಪವ್ರು ಹೇಳಿದ್ರು. ನಾವು ಹೇಳಿದ್ವಿ PGR Scindia ಅವರಿಗೆ, ಸಿದ್ದರಾಮಯ್ಯನವ್ರಿಗೆ, ಪರಮೇಶ್ವರನವ್ರಿಗೆ 38 ಎಕರೆ ಶಿಕ್ಷಣಕ್ಕೆ ಕೊಟ್ಟರು. ಇದು ವಾಸ್ತುಸ್ಥಿತಿ. ಇದು ಹೇಳೋದು ಯಾಕೆ ಬೇಕಾಯಿತು ಅಂದರೆ, ನೀವೆಲ್ಲ ಅಲ್ಲಿ ಹೇಳಿದ್ರಲ್ಲ ಮಹಾಶಯ ಸಾವಿರಾರು ಕೋಟಿ ಮಾಡ್ಕೊಂಡಿದ್ರೆ ಅಂತ, ಸಾವಿರಾರು ಕೋಟಿಗೂ ಇದಕ್ಕೂ ಸಂಬಂಧ ಇಲ್ಲ. ನಾವು ಅಣ್ಣ ತಮ್ಮಗಳು ಮಕ್ಕಳು ಕಷ್ಟಪಟ್ಟು ದುಡಿಮೆ ಮಾಡಿ ಕಾಲೇಜನ್ನು ಕಟ್ಟಿದ್ದೀವಿ. ಶುಗರ್ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದು ರಾಜ್ಯಪಾಲರ ಆಡಳಿತದಲ್ಲಿ. ಟೆಂಡರ್ ಹಾಕಿ ತಗೊಂಡಿದ್ದು ನಾವು sugar factory, Sangur sugar factory. ಏನು ಒಳಗಿಂದ ಒಳಗೇನು ನಾವು ಮಾಡ್ಕೊಂಡಿಲ್ಲ. ಬೇಕಾದ ಟೆಂಡರ್ ಹಾಕಿದ್ರು, ಹಂಗೆ ನಾವು ಹಾಕಿದ್ವಿ, ನಮ್ದು ಹೆಚ್ಚಿಗೆ ಟೆಂಡರ್ ಇತ್ತು, ನಮಗೆ ಕೊಟ್ಟರು. ಇದನ್ನ ತಪ್ಪು ತಿಳ್ಕೊಂಡು ಜನ ನನಗೆ ಭಾಳ ವ್ಯತ್ಯಾತು. ಅದಕ್ಕೆ ಒಂದು ಸಂದರ್ಭ ಬರಲಿ ಹೇಳ್ಬೇಕು ಅಂತ ಮಾಡಿದ್ದೆ. ಈಗ ಸಂದರ್ಭ ಬಂದರೆ ಹೇಳ್ಬಿಟ್ಟಿದ್ದೀನಿ. ಮೊನ್ನೆ ಸುವರ್ಣ ನ್ಯೂಸ್ನವರು ಜನ ಆಕ್ರೋಶ ದಿವಸ ಶಿವಮೊಗ್ಗದಲ್ಲಿ ನಮ್ಮ ಪ್ರಶಾಂತ್ ನಾಥೂರ್, ದಯವಿಟ್ಟು ಟಿವಿಯವರು ಕೂಡ ಕೇಳಿಸ್ಕೊಳ್ರಿ, ಪ್ರಶಾಂತ್ ನಾಥೂರು ಇಂಟರ್ವ್ಯೂ ತಗೊಂಡ್ರು. ಯಡಿಯೂರಪ್ಪನವರು ಸಿದ್ದೇಶ್ ಅವ್ರಿಗೂ ಭಾಳ ಆತ್ಮೀಯಾಗಿದ್ದರು, ಯಾಕೆ ಹಿಂಗಾತು ಅಂತ ಕೇಳಿದ್ರು. ಯಾಕೆ ಹಿಂಗಾತು ಅಂತ ಹೇಳಲಿಲ್ಲ ಅವರು, ಹೇಳಿದ್ದು ಒಂದೇ, ನೋಡಿ ನರೇಂದ್ರ ಮೋದಿಯವರು ಅಧಿಕಾರ ತಗೊಳ್ಳೋ ಮುಂದೆ ಫಸ್ಟ್ಗೆ ಫೋನ್ ಮಾಡಿ ಯಾರು ಮಂತ್ರಿ ಮಾಡಬೇಕು ಅಂತ ಕೇಳಿದರು. GM Siddeshwara ಮಾಡಬೇಕು ಅಂತ ಅವರೇ ಹೇಳಿದರು ಅಂತ ಹೇಳಿದರು. ಸತ್ಯ, 100ಕ್ಕೆ 100 ಸತ್ಯ. ನನ್ನ ಮಂತ್ರಿ ಮಾಡಬೇಕು ಅಂತ ಹೇಳಿದ್ದು ಯಡಿಯೂರಪ್ಪನವರು ನಿಜ. ನನಗೂ ಕೂಡ ಕರ್ಸ್ಕೊಂಡ್ರು.
ಇಲ್ಲಿ ಹುಚ್ಚರಾಯ ಸ್ವಾಮಿ ಮಠಕ್ಕೆ ಆಶೀರ್ವಾದ ಮಾಡಿಸಿರು. ನಾಳೆ ಬಾರಪ್ಪ, ನಾನು ನಿನಗೆ ಮಂತ್ರಿ ಮಾಡೋಕ್ಕೆ ಹೇಳಿದ್ದೀನಿ ಅಂತ ಹೇಳಿದ್ರು. ನಿಮ್ಮ ಮನೆಯವ್ರನ್ನ ಕರ್ಕೊಂಬ ಅಂದರು, ಕರ್ಕೊಂಡು ಹೊರಟೆ ನಾನು. ಅದೇ ಫ್ಲೈಟ್ನಾಗ ಅವರು ನಮ್ಮ MLC Narayana ಸ್ವಾಮಿನೂ ಕುಂತಿದ್ರು. ಆವಾಗ ನಾವೆಲ್ಲ ಇಳಿದ್ವಿ ಡೆಲ್ಲಿ ಒಳಗೆ. ಸರ್, ಅನಂತ್ ಕುಮಾರ್ಗೆ ಹೇಳಿ ಬರ್ತೀನಿ ಅಂತ ಹೇಳಿದೆ. ಏ, ಅವ್ನಿಗೆ ಏನು ಹೇಳ್ತೀವಿ ಬಾ ನೀನು ಅಂತ ಬೈದರು. ಸುಮ್ಕಾದೆ. ಯಾಕಂದರೆ ನಮಗೆ ಯಡಿಯೂರಪ್ಪನವ್ರು ನಾಯಕರಿದ್ದರು ಅವಾಗ, ನಾವು ಅವ್ರ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ, ಒಂದು ಸಂಬಂಧ ಹಂಗಿತ್ತು. ಅವಾಗ ನಾನು ಸುಮ್ಕಾದೆ. ಹೋಗಿ ಮನೆಗೆ ನಾನು ನಮ್ಮ ಮನೆಯವರು ಊಟ ಮಾಡಿ, ಸಾಯಂಕಾಲ ಹೋಗಿ ಊಟ ಗೀಟ ಮಾಡಿ ಸೋಫಾ ಮೇಲೆ ಹಂಗೆ ಉಳ್ಕೊಂಡು TV ನೋಡ್ತಾ ಇದ್ದೆ. ನಮ್ಮ ಮನೆಯವ್ರು ಕುರ್ಚಿ ಮೇಲೆ ಕೂತ್ಕೊಂಡಿದ್ರು. ಕಣ್ಣ ಕಟ್ಟಿದಂಗೆ ಆಯ್ತು ನನಗೆ. ಆಗ ಕೇಶವ ಅಂತೇಳಿ ಈಗಲೂ ಕೂಡ ನಮ್ಮ ಯಡಿಯೂರಪ್ಪ ಸಾಹೇಬ್ರ ಹತ್ರ ಗನ್ಮ್ಯಾನ್ ಅದಾನೆ ಈಗಲೂ.
ಸಿದ್ದೇಶಣ್ಣ, ನಿಮ್ಮ ಜೊತೆ ನಾವು ಇದೀವಿ. ಯಾಕೆಂದ್ರೆ ನಿಮ್ಮ ತಂದೆಯವರ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವ್ರು ನೀವು, ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋದಂಥವ್ರು. ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ. ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸದಿಂದ ಅಭಿಮಾನದಿಂದ ನಾವಿಲ್ಲಿ ಬಂದಿರುವಂಥದ್ದು. ಒಗ್ಗಟ್ಟಿನಲ್ಲಿ ಬಲನೂ ಇದೆ, ಒಗ್ಗಟ್ಟಿನಲ್ಲಿ ಯಶಸ್ಸು ಇದೆ. ನಾವಿವತ್ತೆಲ್ಲರೂ ಒಗ್ಗಟ್ಟಾಗಿರೋಣ, BJPನ ಬೆಳೆಸೋಣ. ಇವತ್ತು ಕಾಂಗ್ರೆಸ್ಸಿಂದ ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಇವತ್ತು ರಾಜ್ಯದಲ್ಲಿ ಅಂತ ಹೇಳಿದ್ರೆ ನಿಮಗೆ ಕೂಡ ಗೊತ್ತಿದೆ. ಅಲ್ಲ, ನೀವೊಂದೇಳಿ ಅಕ್ಕಿ ಬೇಡ ಅಂತ ಹೇಳಿ BR Patil ಯಾರು ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ, ಅಕ್ಕಿ ಬೇಡ ಅಂತ ಹೇಳಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ. ಅಲ್ಲ, ಸಭೆ ಸಮಾರಂಭದಲ್ಲಿ ಸಿದ್ದರಾಮಯ್ಯನವರು ಕೂತ್ಕೊಂಡ್ಬಿಟ್ಟು, ಕಾಕಾ ಪಾಟೀಲ ನಿಂಗೂ 200 ಕೋಟಿ ನೋಟ್ ಫ್ರೀ ಕಣಯ್ಯ, ಏ ಮದಪ್ಪ ನಿನ್ನ ಹೆಂಡ್ರಿಗೂ 2000 ಬರುತ್ತೆ, ನನ್ನ ಹೆಂಡ್ರಿಗೂ 2000 ಬರುತ್ತೆ ಕಣಯ್ಯ, ಏ ನಮ್ಮ ಸರ್ಕಾರ ಅಧಿಕಾರ ಬಂದ್ಕೊಳ್ಳೆ ಬಸ್ಸಲ್ಲಿ ನೀವೇನ್ ಬೇಕಲ್ಲ ಫ್ರೀಯಾಗಿ ಓಡಾಡ್ಕೊಂಡಿರಿ ಆಯ್ತಾ, ಹಿಂಗಂತ ಹೇಳಿರು. ನಿಮ್ಮ ಮಕ್ಕಳಿಗೆ ಯುವ ನಿಧಿ ಕೊಡ್ತೀವಿ, 3-3 ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಏ 10 kg ಅಕ್ಕಿ ಕೊಡ್ತೀವಿ, 10 10 ಅಂತಂದ್ರು. ಸಿದ್ದರಾಮಣ್ಣ 10 kg ಅಕ್ಕಿ ಕೊಟ್ರೆ, ಹೆಂಡ್ರಿಗೆ 2000 ರೂಪಾಯಿ ಕೊಟ್ರೆ, ಕಾಕಾ ಪಾಟೀಲಿಗೆ 200 200 ಫ್ರೀ ಕೊಟ್ರೆ, ಮಾದೇವಪ್ಪನವ್ರ ಹೆಂಡ್ರಿಗೂ 2000 ರೂಪಾಯಿ ಕೊಟ್ರೆ, ನಿಮಗೆ ಈ 2000 ಇದನ್ನೆಲ್ಲ ಕೊಟ್ರೆ ನಿಮಗೆ ರೋಡ್ ಮಾಡಲ್ಲ, ರಸ್ತೆ ಮಾಡಲ್ಲ, ಕುಡಿಯೋ ನೀರು ಕೊಡಲ್ಲ, ಅಭಿವೃದ್ಧಿ ಮಾಡಲ್ಲ, ನಿಮ್ಮ ಮಕ್ಕಳಿಗೆ ನಾವು ಮಂಗ್ಯ ಮಾಡ್ತೀವಿ ಅಂತ ನೀವೇನಾದ್ರು ಹೇಳಿದ್ರ ಸರ್? ಆಶಾ ಕಾರ್ಯಕರ್ತರಿಗೆ 10,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ ನೀವು. ನೀವು ಒಂದು ವೇಳೆ ಉಚಿತವಾಗಿ ಅಕ್ಕಿ ತಗೊಂಡ್ರೆ ಆಶಾ ಕಾರ್ಯಕರ್ತರಿಗೆ 10,000 ಕೊಡಲ್ಲ ಅಂತ ಹೇಳಿದ್ರ? ಅಥವಾ ನಿಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ 10,000 ರೂಪಾಯಿ ಕೊಡ್ತೀವಿ ಅಂದಿದ್ರಿ, ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡ್ತೀವಿ ಅಂತ ಗೌರ್ಮೆಂಟ್ ಎಂಪ್ಲಾಯೀಸ್ನೆಲ್ಲ ಯಾಮಾರಿಸಿದ್ರಿ. ನೀವು ಇದೆಲ್ಲ ಬೇಡ ಅಂದ್ರೆ ಅಷ್ಟೇನೆ ರೋಡ್ ಮಾಡ್ತೀವಿ ಅಂತ ನೀವೇನಾದ್ರೂ ಹೇಳಿದ್ರ ಸರ್ ಸಿದ್ದರಾಮಯ್ಯನವರೇ, ಬಸವರಾಜ ರಾಯರೆಡ್ಡಿ ಅವರೇ? ಹೋಗಿ ಸಿದ್ದರಾಮಯ್ಯನವ್ರಿಗೆ ಹೇಳಿ, 13 ಬಜೆಟ್ ಅನ್ನ ಮಂಡಿಸಿದಂತ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞ ಅವರು. ಹಾಗಾಗಿ ಸಿದ್ದರಾಮಯ್ಯನವ್ರು ಹೇಳ್ಬೇಕು ಅಂತಂದ್ರೆ ಇವರು ಮನಮೋಹನ್ ಸಿಂಗ್ ಅವ್ರಿಗಿಂತ ವರ್ಲ್ಡ್ಸ್ ರಿನೌಂಡ್ ಎಕನಾಮಿಸ್ಟು. ಹಾಗಾಗಿ ಎಲ್ಲ ಕೊಟ್ಬಿಡ್ತಾರೆ ಕೊಟ್ಬಿಡ್ತಾರೆ ಅಂತ ನಮ್ಮ ಜನ ಬಿಜೆಪಿಗೆ ಓಟ್ ಹಾಕ್ತಿದ್ದವರು ಹೋಗ್ಬಿಟ್ಟು ಸಿದ್ದರಾಮಯ್ಯಗೆ ಓಟ್ ಹಾಕಿ ಬಂದ್ಬಿಟ್ರು, ಎಲ್ಲ ಫ್ರೀ ಆಗಿ ಸಿಕ್ಬಿಡುತ್ತೆ ಅಂತ ಹೇಳಿ. ಈ ಫ್ರೀ ಆಗಿ ಸಿಕ್ಕಿದ್ದು ನಿಮಗೆ ನಾಮ ಅಷ್ಟೇನೆ ಬಿಟ್ಟು ಇನ್ನೇನು ಸಿಗ್ಲಿಲ್ಲ. ಇವತ್ತು ಯಾರ ಸತ್ರ ಆ ಡೆತ್ ಸರ್ಟಿಫಿಕೇಟ್ ತೊಗೊಳ್ಬೇಕು ಅಂದ್ರೆ ಅದ್ರ ಫೀಸ್ ಜಾಸ್ತಿ, ಪಾಣಿ ಪಟ್ಟೆ ತಗೊಳ್ಬೇಕು ಅಂದ್ರೆ ಅದ್ರ ಫೀಸ್ ಜಾಸ್ತಿ, ನಿಮಗೆ ಪೆಟ್ರೋಲ್ ಡೀಸೆಲ್ ಎಕ್ಸೈಸ್ ಡ್ಯೂಟಿನ ಸ್ಟೇಟ್ ಅವರು ಜಾಸ್ತಿ ಮಾಡಿದ್ರು, ಮುದ್ರಾಂಕ ಶುಲ್ಕವನ್ನ ಜಾಸ್ತಿಯನ್ನು ಮಾಡಿದ್ರು. ಇವತ್ತು ಕರೆಂಟ್ ಬಿಲ್ ಬರ್ತಾ ಇದೆ ಅಂದ್ರೆ 3 ರೂಪಾಯಿ 3.5 ರೂಪಾಯಿ ಇದ್ದಿದ್ದು ಕರೆಂಟ್ ಬಿಲ್ಲು ಈಗ 7 ಚಿಲ್ಲರೆ ಆಯ್ತು. ಅದ್ರ ಜೊತೆಗೆ ಈ ತಿಂಗಳಿಂದ ನಿಮಗೆ ಬಿಲ್ಲು, ಮೇ ತಿಂಗಳಿಂದ ಬಿಲ್ ಏನ್ ಹಾಕಿದ್ರೆ ಅಂದ್ರೆ ಉದ್ಯೋಗಿಗಳ PF ಮತ್ತೆ ಗ್ರಾಚ್ಯುಟಿನೂ ಕೂಡ ನೀವೇ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಬೆಲೆನ ಹೆಚ್ಚಳ ಮಾಡಿದ್ದಾರೆ ನಿಮ್ ಬಿಲ್ಲಲ್ಲಿ. ಅಷ್ಟು ಮಾತ್ರ ಇಲ್ಲಿ ಮುಂದಿನ ದಿನಗಳಲ್ಲಿ ಸಂಬಳನೂ ನೀವೇ ಕೊಡ್ಬೇಕು ಅಂತ ಬರುತ್ತೆ. ಇವತ್ತು ಯಾವ್ದ್ರದ್ದು ಹಾಲಿನ ಬೆಲೆ 9 ರೂಪಾಯಿ ಹೆಚ್ಚಳ ಆಗಿದೆ. ಎಲ್ಲ ಅಗತ್ಯ ಸೇವೆಗಳು 48 ಅಗತ್ಯ ಸೇವೆಗಳ ಬೆಲೆ ಇವತ್ತು ಹೆಚ್ಚಳವನ್ನು ಮಾಡಿದ್ರು. ಬಸವರಾಜ ರಾಯರೆಡ್ಡಿ ಅವರೇ, ಇವೆಲ್ಲ ಜಾಸ್ತಿ ಮಾಡ್ತೀವಿ ಅಂತ ನೀವು ಹೇಳಿದ್ರ ಸರ್? ಇಂಥ ಒಂದು ಬಂಡ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ನಿಶ್ಚಿತವಾಗಿಯೂ ಕೂಡ ಮುಂದಿನ ಸಾರಿ ಭಾರತೀಯ ಜನತಾ ಪಕ್ಷ ಸ್ವಂತ ಬಲದಿಂದ ಹಾಗೂ ನಮ್ಮ JDS ಅವರ ಪ್ರೀತಿಯಿಂದ, JDS ಅವರ ಬಗ್ಗೆ ನಾವು ಕೃತಜ್ಞತೆಯಿಂದ ಹೇಳಬೇಕು. ಬಿಜೆಪಿ ಮೊದಲನೇ ಹಂತದಲ್ಲಿ ನಡೆದಂತ 14 ಸ್ಥಾನಗಳ ಚುನಾವಣೆಯಲ್ಲಿ 12ರಲ್ಲಿ ಗೆದ್ದಿದ್ರೆ ಅದಕ್ಕೆ HD ದೇವೇಗೌಡರು ಮತ್ತು ಕುಮಾರಣ್ಣನ ದೊಡ್ಡ ಶ್ರಮ ಇದೆ, ಅವರ ಆಶೀರ್ವಾದ ಇದೆ. ತುಮಕೂರಿನಲ್ಲಿ ಇತಿಹಾಸದಲ್ಲಿ ಅತಿ ಹೆಚ್ಚು ಮಾರ್ಜಿನಲ್ಲಿ ಸೋಮಣ್ಣ ಸಾಹೇಬರು ಗೆದ್ದಿದ್ರೆ ಅದಕ್ಕೆ HD ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣನ ಕೊಡುಗೆ ಇದೆ. ಅದು JDS ಅವರು ಕೂಡ ನಾವು ಬಿಜೆಪಿ ಇನ್ನು ಮುಂದೆ ಜೊತೆ ಜೊತೆಯಾಗಿ ಹೋಗ್ತೀವಿ. ಇನ್ನು ಕಾಂಗ್ರೆಸ್ನ ಧೂಳಿಪಟನು ಮಾಡಿ 2/3 ಮೆಜಾರಿಟಿಗಿಂತ ಜಾಸ್ತಿ ಅಂತರದಲ್ಲಿ ಮತ್ತೆ ಬಿಜೆಪಿ ಮತ್ತು JDS ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಹಾಗೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ತುಮಕೂರಿನಲ್ಲಿ ಮತ್ತೊಂದು ಸಾರಿ ಬಿಜೆಪಿ ಬಾವುಟವನ್ನ ನಾವು ಯಾರ ನೇತೃತ್ವದಲ್ಲಿ ಹಾರಿಸ್ಬೇಕು ಹೇಳಿ? ನಮ್ಮ ಸಿದ್ದೇಶಣ್ಣ ನೇತೃತ್ವದಲ್ಲಿ ಹಾರಿಸ್ಬೇಕು ನಾವು. ಅದಕ್ಕೋಸ್ಕರವಾಗಿ ನಾವೆಲ್ಲ ಒಟ್ಟಿಗೆ ಇರೋಣ, ಒಟ್ಟಿಗೆ ಕೆಲಸನೂ ಮಾಡೋಣ ಅಂತ ಹೇಳ್ತಾ ಇವತ್ತು ನಮ್ಮ ವೇದಿಕೆಯಲ್ಲಿ ಅರವಿಂದ್ ಲಿಂಬಾವಳಿ ಅವರಿದ್ದಾರೆ. ಅರವಿಂದ್ ಲಿಂಬಾವಳಿ ಅಂತಂದ್ರೆ ಸಂಘಟನಾ ಚಾತುರ್ಯ ಅಂತ. ಯಾವುದೇ ವಿಷಯ ಇರ್ಬೋದು, ನಾವಾದ್ರೆ ಬಡಬಡ ಅಂತ ಮಾತಾಡ್ತೀವಿ, ಆದ್ರೆ ಅವರು ಪ್ರತಿಯೊಂದ್ರ ಬಗ್ಗೆನೂ ಹೋಮ್ವರ್ಕ್ ಮಾಡುವಂಥವ್ರು. ಇನ್ನೊಬ್ರು ಸಾಹುಕಾರರು ಬಂದಿಲ್ಲ ಇವತ್ತು, ರಮೇಶ್ ಜಾರಕಿಹೊಳಿ ಸಾಹೇಬ್ರು, ಕುಮಾರಣ್ಣ ಇಲ್ಲೇ ಇದ್ದಾರೆ. ಇವರ 3 ಜನ ಪ್ರಯತ್ನ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಏನಿದೆಯಲ್ಲ, ಆ ಹಗರಣದ ಬಗ್ಗೆ ನಾವು ಅದನ್ನ ಏನೇ ಹೋರಾಟ ಮಾಡಿದ್ರೆ ಈ ಮೊಂಡು ಸರ್ಕಾರ ಏನಿದೆಯಲ್ಲ, ಎಮ್ಮೆ ಚರ್ಮದ ಸರ್ಕಾರಕ್ಕೆ ಏನು ಉಪಯೋಗ ಇಲ್ಲ ಅಂತ ಹೇಳಿ ಕೋರ್ಟ್ಗೆ ಅಪ್ರೋಚ್ ಮಾಡಿ ಇವತ್ತು CBI ಎನ್ಕ್ವೈರಿಗೆ ಕೋರ್ಟ್ ಆದೇಶನ ಮಾಡಿದ್ರೆ ಅದಕ್ಕೆ ಅರವಿಂದ್ ಲಿಂಬಾವಳಿ ಅವರು, ಸಾಹುಕಾರರು ಮತ್ತು ಕುಮಾರಣ್ಣ ಕಾರಣ ಇವರು. ಈ ಒಂದು ಹಗರಣದಿಂದ ಸಿದ್ದರಾಮಣ್ಣ ಮೂಡಾದಿಂದ ಬಚಾವಾಗಿರುವಂತ ಸಿದ್ದರಾಮಣ್ಣ ವಾಲ್ಮೀಕಿ ಹಗರಣದಲ್ಲಿ ಮನೆಗೆ ಹೋಗುವಂತ ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಎನಿ ಫೈನಾನ್ಷಿಯಲ್ ಅಪ್ರೂವಲ್ಗೆ finance minister will be held responsible, ಅವರೇ ಹೊಣೆಗಾರರಾಗ್ತಾರೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವರಿಗೆ ನಡುಕ ಶುರುವಾಗ್ಬಿಟ್ಟು ಅದು ಸಭೆ ಹಿಂದೆ ಸಭೆನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇಂಥ ಒಂದು ಒಳ್ಳೆ ಹೋರಾಟ ಮಾಡಿದಂಥ ಹಿನ್ನೆಲೆನೂ ಕೂಡ ಈ ವೇದಿಕೆಯಲ್ಲಿ ಇರುವಂಥವ್ರಿಗಿದೆ. ನಾವೆಲ್ಲ ಸೇರಿ ಬಿಜೆಪಿಯನ್ನು ಕಟ್ಟೋಣ. ಈ ಭಾಗದಲ್ಲಿ ನಮ್ಮ ಸಿದ್ದೇಶಣ್ಣವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆಯೋಣ ಅಂತ ಹೇಳ್ತಾ, ನಾನು ಸಿದ್ದೇಶಣ್ಣವರಿಗೆ ಆ ತಾಯಿ ಚಾಮುಂಡೇಶ್ವರಿ ದೀರ್ಘಾಯುಷ್ಯವನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ನಮ್ಮೆಲ್ಲರನ್ನೂ ಕೂಡ ಮುನ್ನಡೆಸುವಂತಹ ಶಕ್ತಿಯನ್ನ, ಚೈತನ್ಯವನ್ನು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತಾ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.
ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ, ಯಾಕೆ ಬಂದ್ರಂತ ಸಿದ್ದೇಶ್ ಅವರೇ ಹೇಳ್ಬೇಕು. ಕಾಂಗ್ರೆಸ್ಸಿನ ಮನೆ ಬಾಗ್ಲ ಬಡ್ದಿದ್ರು, ಶಿವಶಂಕರ್ ಅವರೇ ನಿಮ್ಮನೆ ಬಾಗ್ಲನು ಬಡ್ದಿದ್ರು. ನಿಮ್ದಲ್ಲ ಅಂದ್ರೆ ಅವ್ರ ನಾಯಕರದು, ನಿಮ್ದಂದ್ರೆ ನೀವು ನಿಮ್ದು ವೈಯಕ್ತಿಕ ಅಂತ ತಗೋತೀರಿ, ಯಡಿಯೂರಪ್ಪ ಅಂತಾರ ನೀವು. ಆ ನಿಮ್ಮ ನಾಯಕರ ಮನೆ ಬಾಗಿಲ ಬಡ್ದಿದ್ರು. ಅದನ್ನು ಯಾರಾದರೂ ತಡೆದಿದ್ದಾರೆ ಅಂತ ಹೇಳಿದ್ರೆ, ಮತ್ತು ತಡೆಯೋದಷ್ಟೇ ಅಲ್ಲ, ನಿಮ್ಮನ್ನು ಈ ರಾಜ್ಯದ ಮುಖ್ಯಮಂತ್ರಿ ಮಾಡೋ ಜವಾಬ್ದಾರಿ ನಾನು ತಗೊಳ್ತೇನೆ, ಅದೆಷ್ಟೇ ಖರ್ಚು ಬರಲಿ ನಾನು ಮಾಡ್ತೀನಿ ಅಂತ ಪಣ ತೊಟ್ಟಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಅವತ್ತು ಲೀ ಮೆರಿಡಿಯನ್ ಹೋಟೆಲ್ನಲ್ಲಿ ಏನ್ ನಡೀತು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ಕಾರಣ ಅಂತ ಹೇಳಿದ್ರೆ ಅನೇಕರಿದ್ದಾರೆ, ಅದರಲ್ಲಿ ಮುಂದಾಳತ್ವ ತೆಗೆದುಕೊಂಡಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಸಿದ್ದೇಶ್ ಅವರು ಭೂಮಿ ಭೀಮಸಂದ್ರ ಆಗಿರ್ಬೋದು, ಅಲ್ಲಿ ಕೃಷಿ ಭೂಮಿ ಇದೆ ಅಷ್ಟೇ ಅವರಿಗೆ, ಆದರೆ ಕರ್ಮಭೂಮಿ ಇದೇನೆ, ಕೇಂದ್ರ ಕರ್ನಾಟಕನೇ. ಈ ದಾವಣಗೆರೆಯಿಂದ, ಬರೀ ದಾವಣಗೆರೆಗೆ ಅಷ್ಟೇ ಅಲ್ಲ, ನಮ್ಮ ಪಕ್ಷಕ್ಕೆ ಆರ್ಥಿಕವಾಗಿ ಕಷ್ಟ ಆದಾಗೆಲ್ಲ ನಾವು ನೋಡ್ತಾ ಇದ್ದಿದ್ದು ಸಿದ್ದೇಶ್ ಅವ್ರ ಹತ್ರನೇ. ಆನಂತರ ಅದೇನೋ ನಿಧಾನಕ್ಕೆ ವೈಯಕ್ತಿಕ ಕಷ್ಟ ಇದ್ದವರು ಅವ್ರ ಹತ್ರ ಬಂದು ಹೇಳ್ಕೊಳಕ್ ಶುರು ಮಾಡ್ಬಿಟ್ರು. ದೊಡ್ಡ ದೊಡ್ಡ ನಾಯಕರು ಅಂಥವ್ರಿಗೆ ಸಹಾಯ ಮಾಡ್ಬಿಟ್ಟಿದ್ದಾರೆ. ಎಷ್ಟು ದೊಡ್ಡ ಗುಣ ಅಂತ ಹೇಳಿದ್ರೆ, ನಮ್ಮ ರವೀಂದ್ರನಾಥ್ ಅವರು ಮಂತ್ರಿ ಆಗೋದಕ್ಕೆ ಕಾರಣ ಸಿದ್ದೇಶ್ ಅವರೇ.
ಅವರ ಕೃಪೆಯಿಂದ ಮಂತ್ರಿ ಆದಂತ ರವೀಂದ್ರನಾಥ್ ಅವರ ಹುಟ್ಟುಹಬ್ಬಕ್ಕೆ ಯಡಿಯೂರಪ್ಪನವ್ರಿಗೆ ಬರಕ್ಕಾಗತ್ತೆ. ಸಿದ್ದೇಶ್ ಅವ್ರ ಜೊತೆಗೆ ಅಣ್ಣ ತಮ್ಮ ಅಂತ ಇದ್ದಂತ ಸಿದ್ದೇಶ್ ಅವ್ರ ಜನ್ಮದಿನಕ್ಕೆ ಅವ್ರಿಗೆ ಬರಕ್ಕಾಗಲ್ಲ ಅಂದ್ರೆ ಇದು ಅಕ್ಷಮ್ಯ ಅಪರಾಧ ಯಡಿಯೂರಪ್ಪನವರೇ. ನಾನು ಯಡಿಯೂರಪ್ಪನವ್ರನ್ನ ಬೈಬೇಕಂತ ಅಥವಾ ಇನ್ನೇನೋ ತಗೊಳ್ಬೇಕಂತ ಉದ್ದೇಶಕ್ಕೆ ನಿಂತಿಲ್ಲ. ರಾಜಕಾರಣ ಬೇರೆ. ನಿಮಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಂತ, ನಿಮ್ಮ ಕುಟುಂಬದಲ್ಲಿ ಯಾರು ಇಲ್ಲದೆ ಇದ್ದಂತ ಒಬ್ಬ ಮಹಾನ್ ನಾಯಕನನ್ನ, ಮಹಾನ್ ಸ್ನೇಹಿತನನ್ನ ನೀವು ನಡ್ಸ್ಕೊಂಡಿರುವಂತ ರೀತಿ ಬಗ್ಗೆ ನನಗೆ ಬೇಜಾರಾಗತ್ತೆ. ನಿರಂತರವಾಗಿ ನಾವು ಗೆಲ್ತಾ ಇದ್ವಿ ಇಲ್ಲಿ. 2006 ಬಾರಿ ಏನಪ್ಪಾ ನಿಮ್ ರೇಣುಕ ಸ್ವಾಮಿ ತರ ಇದೆ ಇದು ಮೈಕ್. 6 ಬಾರಿ ಲೋಕಸಭೆಯನ್ನು ಪ್ರತಿನಿಧಿಸೋದು ಅಂತಂದ್ರೆ ಅದು ಸಾಮಾನ್ಯ ಏನಲ್ಲ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ವಿಶ್ವ ನಾಯಕರು. ಅವರ ಪಾಪ್ಯುಲಾರಿಟಿ ಇತ್ತೀಚೆಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ. ಜಗತ್ತಿನ ಯಾವುದೇ ಒಬ್ಬ ರಾಜಕಾರಣಿಯ ಅಥವಾ ಆ ದೇಶದ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಮುಖ್ಯಸ್ಥನ ಪಾಪ್ಯುಲಾರಿಟಿನೆಲ್ಲ ಹೋಲಿಸ್ಕೊಂಡ್ರೆ ಮೊದಲೇ ಸ್ಥಾನದಲ್ಲಿರುವಂಥವ್ರು ನರೇಂದ್ರ ಮೋದಿಯವರು. ಆದರೆ ನರೇಂದ್ರ ಮೋದಿಯವರು ಬರೋಕ್ಕಿಂತ ಮುಂಚೆ ಈ ಲೋಕಸಭೆಯನ್ನ ನಿರಂತರವಾಗಿ ಗೆದ್ದಿರ್ತಕ್ಕಂಥವ್ರು ಮಲ್ಲಿಕಾರ್ಜುನಪ್ಪನವರು ಮತ್ತು ಸಿದ್ದೇಶ್ ಅವರು. ಅಟಲ್ಜಿ ಕಾಲದಲ್ಲಿ, ಅಟಲ್ಜಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ನಂತರ ಈಗ ಕಳೆದ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಆಗಿದೆ. ನಾನು ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದಂಥವನು ಹೆಚ್ಚು.
ದಾವಣಗೆರೆಗೆ ಅನೇಕ ಬಾರಿ ಬಂದಿದ್ದೀನಿ ನಾನು. ಇಲ್ಲಿರ್ತಕ್ಕಂಥ ಪಕ್ಷದ ಒಳಗಿನ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಬಂದಿದ್ದೇನೆ, ಕೇಳೋದಕ್ಕೂ ಬಂದಿದ್ದೇನೆ, ಸರಿಪಡಿಸುವಾಗೂ ಬಂದಿದ್ದೇನೆ, ಸರಿ ಇಲ್ಲದೆ ಇರುವಾಗೂ ಬಂದಿದ್ದೇನೆ. ದಾವಣಗೆರೆಯ ಅಥವಾ ಕರ್ನಾಟಕದ, ಕೇಂದ್ರ ಕರ್ನಾಟಕದ, ಮಧ್ಯ ಕರ್ನಾಟಕದ ಆಧಾರ ಸ್ತಂಭ ಅಂತ ಹೇಳಿದ್ರೆ ಅದು ಸಿದ್ದೇಶ್ ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರಿಗೆ ಯಾರು ಅನ್ಯಾಯ ಮಾಡಿದ್ರೋ ಗೊತ್ತಿಲ್ಲ ನನಗೆ. ಸಹಜವಾಗಿ ಹೇಳಿದ್ರು ಸಿದ್ದೇಶ್ ಅವರು, ನನಗೆ ಆರೋಗ್ಯ ಸರಿ ಇಲ್ಲ, ಪಕ್ಷ ತೀರ್ಮಾನ ಮಾಡಿ ನೀವು ಯಾರಿಗೆ ಟಿಕೆಟ್ ಕೊಡ್ತೀರೋ ನಾವು ಗೆಲ್ಲಿಸ್ತೀವಿ ಅಂತ ಹೇಳಿದ್ರು. ಪಕ್ಷ ಆಯ್ಕೆ ಮಾಡಿದ್ದು ಸಿದ್ದೇಶ್ ಅವರ ಆಯ್ಕೆ ಅಲ್ಲ, ಗಾಯತ್ರಿ ದೇವಿಯವರು. ಪಕ್ಷ ಆಯ್ಕೆ ಮಾಡಿ ಅವ್ರನ್ನ ನಿಲ್ಲಿಸ್ತು. ನನ್ಗೆ ನಿನ್ನೆ ಬಂದಾಗ ನನ್ನ ಮುಖಂಡರು ಹೇಳ್ತಾ ಇದ್ರು, ಗಾಯತ್ರಿ ದೇವಿಯವರ ಬದಲಿಗೆ ಸಿದ್ದೇಶ್ ಅಣ್ಣಂಗೆ ಕೊಟ್ಬಿಟ್ಟಿದ್ರೆ ಹೆಚ್ಚಿನ ಮತಗಳ ಅಂತರದಿಂದ ಸಿದ್ದೇಶ್ ಅವ್ರು ಗೆದ್ದು ಬಿಡ್ತಿದ್ರು ಅಂತ ಹೇಳಿದ್ರು. ನಿಜಾನೇ ಅದು. ಆದ್ರೆ ಅದಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಗಾಯತ್ರಿ ದೇವಿಯವರು ಗೆಲ್ಲಬೇಕಾಗಿತ್ತು. ಗೆಲುವು ಸೋಲಿನ ಬಗ್ಗೆ ಇಬ್ಬರಿಗೂ ಬೇಜಾರಿಲ್ಲ. ಸೋತ ನಂತರನೂ ಪಕ್ಷದ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ವಿಚಾರಗಳನ್ನು, ಆಂತರಿಕ ವಿಚಾರಗಳನ್ನು ನಮ್ಮ ಹತ್ರ ಬಂದು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಪಕ್ಷ ಸರಿ ಹೋಗ್ಬೇಕಂದ್ರೆ ಇಂತಿಂತ ಕ್ರಮ ಕೈಗೊಳ್ಬೇಕು, ಇದನ್ನ ಸರಿಪಡಿಸ್ಬೇಕು, ಪಕ್ಷದ ಅಭ್ಯರ್ಥಿಗಳು ಆಯ್ಕೆ ಆಗಿ ಬರ್ಬೇಕಂತ ಆದ್ರೆ ಯಾರು ಪಕ್ಷದ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು, ಹೊಂದಾಣಿಕೆ ರಾಜಕಾರಣ ನಡೆಯಲ್ಲ ಅಂತ ಮಾತನ್ನ ಹೇಳಿದ್ದಾರೆ. ನನಗೆ ಆಶ್ಚರ್ಯ ಆಗತ್ತೆ ಕೆಲವು ಮಾತುಗಳನ್ನ ಕೆಲವ್ರ ಬಗ್ಗೆ ನಾನು ಇಲ್ಲಿ ಬಂದಾಗ ಕೇಳಿದಾಗ. ಯಾರು ಇಡೀ ಆ ಕುಟುಂಬದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ರು, ಆ ಇಡೀ ಕುಟುಂಬದ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತಂತ ಒಂದು ದೊಡ್ಡ ಕುಟುಂಬ ಅಂತ ಹೇಳಿದ್ರೆ ಮಲ್ಲಿಕಾರ್ಜುನಪ್ಪನವ್ರ ಕುಟುಂಬ. ಆ ಕುಟುಂಬಕ್ಕೆ ದ್ರೋಹದ ಕೆಲಸ ಮಾಡುವಂತಹದ್ದು ಕೇಳಿ ನಿಜಕ್ಕೂ ಆಶ್ಚರ್ಯ ಆಯ್ತು ನನಗೆ.